ಭಾರತ ಸರ್ಕಾರವು ಹಲವಾರು ಸ್ಥಳೀಯ ಕ್ರೀಡೆಗಳನ್ನು ಉತ್ತೇಜಿಸುತ್ತಿದೆ. ಗಮನಾರ್ಹವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಖೋ-ಖೋ ವಿಶ್ವಕಪ್ನ ಮೊದಲ ಆವೃತ್ತಿಯನ್ನು ಆಯೋಜಿಸುತ್ತಿರುವುದು ಈ ದಿಕ್ಕಿನಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಭಾರತದ ಸ್ಥಳೀಯ ಆಟ ಖೋ-ಖೋದಲ್ಲಿ ಮೊದಲ ಬಾರಿಗೆ ವಿಶ್ವಕಪ್ ನಡೆಯುತ್ತಿದೆ. ಇದನ್ನು ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿಮೂರರಿಂದ ಹತ್ತೊಂಬತ್ತರವರೆಗೆ ನವದೆಹಲಿಯಲ್ಲಿ ಆಯೋಜಿಸಲಾಗಿದೆ. ಇದು ಖೋ-ಖೋ ಫೆಡರೇಷನ್ ಆಫ್ ಇಂಡಿಯಾದಿಂದ ಆಯೋಜಿಸಲ್ಪಟ್ಟಿದೆ ಮತ್ತು ಭಾರತೀಯ ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯದಿಂದ ಬೆಂಬಲಿತವಾಗಿದೆ. ಈ ಪಂದ್ಯಾವಳಿಯು ಸ್ಥಳೀಯ ಆಟವಾದ ಖೋ-ಖೋವನ್ನು ಜಾಗತಿಕ ಹಂತಕ್ಕೆ ತರುವ ಗುರಿಯನ್ನು ಹೊಂದಿದೆ. ಇದು ಜಾಗತಿಕ ಮಟ್ಟದಲ್ಲಿ ಈ ಆಟದ ಗುರುತನ್ನು ಸ್ಥಾಪಿಸಲು ಸಹಾಯ ಮಾಡುವುದರೊಂದಿಗೆ ಭವಿಷ್ಯದಲ್ಲಿ ಒಲಿಂಪಿಕ್ಸ್ ಮತ್ತು ಏಷ್ಯನ್ ಕ್ರೀಡಾಕೂಟಗಳಲ್ಲಿ ಅದರ ಪ್ರವೇಶಕ್ಕೆ ದಾರಿ ಮಾಡಿಕೊಡಲಿದೆ. ಶತಮಾನಗಳ ಹಳೆಯ ರೋಮಾಂಚಕಾರಿ ಆಟ ಖೋ-ಖೋ ಭಾರತೀಯ ಪುರಾಣಗಳಲ್ಲಿ ತನ್ನ ಬೇರುಗಳನ್ನು ಹೊಂದಿದೆ. ಇತಿಹಾಸದಲ್ಲಿ ಇದರ ವಿವರಣೆಯು ಕ್ರಿಸ್ತಪೂರ್ವ ನಾಲ್ಕನೇ ಇಸವಿಯಲ್ಲಿ ಮೌರ್ಯ ಆಳ್ವಿಕೆಯಲ್ಲಿ ಕಂಡುಬರುತ್ತದೆ. ಖೋ-ಖೋ ಆಟವನ್ನು ಮಹಾಭಾರತದ ಅವಧಿಯಲ್ಲಿಯೂ ವಿವರಿಸಲಾಗಿದೆ. ಈ ಆಟದ ಆಧುನಿಕ ರೂಪ ಮಹಾರಾಷ್ಟ್ರದಲ್ಲಿ ಪ್ರಾರಂಭವಾಯಿತು. ಅದು ಇಂದು ಪ್ರಪಂಚದ ಎಲ್ಲಾ ಖಂಡಗಳನ್ನು ತಲುಪಿದೆ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಬಾಲಗಂಗಾಧರ ತಿಲಕರು ಖೋ-ಖೋ ಆಟದ ನಿಯಮಗಳ ಬಗ್ಗೆ ಮೊದಲ ಬಾರಿಗೆ ನಿಯಮ ಪುಸ್ತಕವನ್ನು ಬರೆದರು. ವಿಶ್ವ ಕ್ರೀಡಾ ಇತಿಹಾಸಕ್ಕೆ ಖೋ-ಖೋ ಪ್ರವೇಶವನ್ನು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬರ್ಲಿನ್ ಒಲಿಂಪಿಕ್ಸ್ನಲ್ಲಿ ಪ್ರದರ್ಶಿಸಿದ ಡೆಮೋ ಆಟದಿಂದ ಗುರುತಿಸಬಹುದು. ಆಗ ಅಡಾಲ್ಫ್ ಹಿಟ್ಲರ್ ಕೂಡ ಈ ಆಟವನ್ನು ಮೆಚ್ಚಿದ್ದ. ಖೋ-ಖೋದ ಮೊದಲ ಏಷ್ಯನ್ ಚಾಂಪಿಯನ್ಶಿಪ್ ಅನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಆಯೋಜಿಸಲಾಯಿತು. ಎರಡು ಸಾವಿರದ ಹತ್ತರಲ್ಲಿ ಈ ಆಟವನ್ನು ಮೊದಲ ಬಾರಿಗೆ ಒಳಾಂಗಣದಲ್ಲಿ ಆಡಲು ಪ್ರಾರಂಭಿಸಲಾಯಿತು. ಖೋ-ಖೋ ಫೆಡರೇಷನ್ ಆಫ್ ಇಂಡಿಯಾವು ಈ ಆಟವನ್ನು ಎರಡು ಸಾವಿರದ ಮೂವತ್ತೆರಡರಲ್ಲಿ ನಡೆಯಲಿರುವ ಒಲಿಂಪಿಕ್ಸ್ನಲ್ಲಿ ಸೇರಿಸುವ ಗುರಿಯನ್ನು ಹೊಂದಿದೆ. ಈ ಕುರಿತು ಮಾಹಿತಿ ನೀಡಿರುವ ಅಂತಾರಾಷ್ಟ್ರೀಯ ಖೋ-ಖೋ ಫೆಡರೇಷನ್ ಅಧ್ಯಕ್ಷ ಹಾಗೂ ವಿಶ್ವಕಪ್ ಆಯೋಜನಾ ಸಮಿತಿ ಅಧ್ಯಕ್ಷ ಸುಧಾಂಶು ಮಿತ್ತಲ್ ಅವರು, ಪ್ರಸ್ತುತ ವಿಶ್ವದ ಎಲ್ಲಾ ಖಂಡಗಳ ಐವತ್ನಾಲ್ಕು ದೇಶಗಳಲ್ಲಿ ಖೋ-ಖೋ ಆಡಲಾಗುತ್ತಿದೆ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಖೋ-ಖೋ ಪ್ರಪಂಚದಾದ್ಯಂತ ತೊಂಬತ್ತು ದೇಶಗಳಲ್ಲಿ ತನ್ನ ಅಸ್ತಿತ್ವವನ್ನು ನೋಂದಾಯಿಸುತ್ತದೆ ಎಂದಿದ್ದಾರೆ. ಭಾರತ ಸರ್ಕಾರವು ಸ್ಥಳೀಯ ಕ್ರೀಡೆಗಳನ್ನು ಪ್ರೋತ್ಸಾಹಿಸುವ ಪ್ರಮುಖ ನಿರ್ಧಾರವನ್ನು ತೆಗೆದುಕೊಂಡಿದೆ ಮತ್ತು ಈ ಕ್ರೀಡೆಗಳನ್ನು ವಿಶ್ವವೇದಿಕೆಗೆ ತರಲು ಬಲವಾದ ಪ್ರಯತ್ನಗಳನ್ನು ಮಾಡಲಾಗುತ್ತಿದೆ. ಇದರ ಅಡಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಹತ್ತೊಂಬತ್ತರಂದು ಭಾರತ ಸರ್ಕಾರವು khelo india ಯೋಜನೆಯಡಿ fit india ಅಭಿಯಾನದಲ್ಲಿ ಹತ್ತೊಂಬತ್ತು ಸ್ಥಳೀಯ ಕ್ರೀಡೆಗಳನ್ನು ಸೇರಿಸಿತು. ಖೋ-ಖೋ ಹೊರತುಪಡಿಸಿ ಈ ಪಟ್ಟಿಯು ಕುಸ್ತಿಯನ್ನು ಸಹ ಒಳಗೊಂಡಿತ್ತು. ಇದು ಕ್ರಿಸ್ತಪೂರ್ವ ನಾಲ್ಕು ಸಾವಿರದಷ್ಟು ಹಳೆಯದಾದ ಸ್ಥಳೀಯ ಆಟ ಎಂದು ಅಂದಾಜಿಸಲಾಗಿದೆ. ಇದನ್ನು ಭಾರತದ ಮಹಾನ್ ಗ್ರಂಥವಾದ ಮಹಾಭಾರತದಲ್ಲಿ ಕೂಡ ಉಲ್ಲೇಖಿಸಲಾಗಿದೆ. ಇದರ ಹೊರತಾಗಿ ಭಾರತದ ಮಣಿಪುರ ರಾಜ್ಯದ ಸ್ಥಳೀಯ ಸಮರ ಕಲೆಯಾದ Thongta ಇದು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮೈತೇಯಿಯಿಂದ ಹುಟ್ಟಿಕೊಂಡಿದೆ ಎಂದು ನಂಬಲಾಗಿದೆ. ಈ ಪಟ್ಟಿಯು ಕ್ರಿಸ್ತಪೂರ್ವ ಹದಿನೈದು ಸಾವಿರದಷ್ಟು ಹಳೆಯದಾದ ಆಟ Kalaripayattu ಮತ್ತು ಸಾವಿರದ ಒಂಬೈನೂರರಿಂದ ಸಾವಿರದ ಒಂಬೈನೂರ ಇಪ್ಪತ್ತರವರೆಗಿನ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ ಆಟವಾದ ಹಗ್ಗಜಗ್ಗಾಟವನ್ನು ಸಹ ಒಳಗೊಂಡಿದೆ. ಹಾಗೆಯೇ ಹುಲಿಗಳೊಂದಿಗೆ ಹೋರಾಡುವ ನಾಗಾಲ್ಯಾಂಡ್ನ ಮೊಕೋಚಾಂಗ್. ಈ ಆಟವನ್ನು ಪ್ರಾಣಿಗಳು ಮತ್ತು ಮನುಷ್ಯರು ಒಟ್ಟಿಗೆ ವಾಸಿಸುತ್ತಿದ್ದ ಶತಮಾನದಿಂದ ಬಂದಿದೆ ಎಂದು ಪರಿಗಣಿಸಲಾಗುತ್ತದೆ. ಇದಲ್ಲದೆ SkyMartialArt ಕಾಶ್ಮೀರದ ಇತಿಹಾಸದಷ್ಟು ಹಳೆಯದು. ಈ ಸಮರ ಕಲೆಯನ್ನು ಕಾಶ್ಮೀರಿಗಳು ಕ್ರಿಸ್ತಪೂರ್ವ ನಾಲ್ಕು ಸಾವಿರದ ಹನ್ನೆರಡಕ್ಕಿಂತಲೂ ಮೊದಲು ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳಲು ಬಳಸುತ್ತಿದ್ದರು. ನಂತರ ಕ್ರಿಸ್ತಪೂರ್ವ ಮೂರು ಸಾವಿರದ ಒಂಬೈನೂರ ಐದರ ನಂತರ ರಾಜ ದಿಯಾದೇವ್ ಕಾಶ್ಮೀರವನ್ನು ಶತ್ರುಗಳಿಂದ ರಕ್ಷಿಸಲು ಸೈನಿಕರಿಗೆ ಈ ಕಲೆಯ ತರಬೇತಿ ನೀಡಿದರು. ಚೌ ಮತ್ತು PaikaAkhara ಈ ಪಟ್ಟಿಯ ಇನ್ನೂ ಕೆಲವು ಆಟಗಳು. ಇವುಗಳನ್ನು ಸಾಂಪ್ರದಾಯಿಕವಾಗಿ ಪಶ್ಚಿಮ ಬಂಗಾಳ, ಜಾರ್ಖಂಡ್ ಮತ್ತು ಒಡಿಶಾದಲ್ಲಿ ಆಡಲಾಗುತ್ತದೆ. ಇವುಗಳನ್ನು ರಾಮಾಯಣ, ಮಹಾಭಾರತ ಹಾಗೂ ಇತರ ಭಾರತೀಯ ಸಾಹಿತ್ಯ ಮತ್ತು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. kabaddi ಮತ್ತು ಚಿನ್ನಿದಾಂಡನಂತೂ ನಾವು ಮರೆಯಲು ಸಾಧ್ಯವಿಲ್ಲ. ನಮ್ಮಲ್ಲಿ ಅನೇಕರು ಈ ಆಟದೊಂದಿಗೆ ನಮ್ಮ ಬಾಲ್ಯವನ್ನು ಕಳೆದಿದ್ದೇವೆ. ಆದರೆ ChinniDandu ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆಯೇ ಹುಟ್ಟಿಕೊಂಡಿತು. ಇದಲ್ಲದೆ ಭಾರತದಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದಲೂ ಆಡುತ್ತಿದ್ದ ಬಾಲ್ ಶೂಟಿಂಗ್ ಆಟವೂ ಕೂಡ ಸ್ಥಳೀಯ ಆಟವಾಗಿದ್ದು ಪಟ್ಟಿಗೆ ಸೇರ್ಪಡೆಗೊಂಡಿದೆ. lagori ಅಥವಾ ಲಾಂಗ್ಡಿ ಆಟವೂ ಈ ಪಟ್ಟಿಯಲ್ಲಿದೆ. ಶ್ರೀಕೃಷ್ಣನು ತನ್ನ ಸ್ನೇಹಿತರೊಂದಿಗೆ ಈ ಆಟವನ್ನು ಆಡುತ್ತಿದ್ದ ಎಂಬ ಪ್ರತೀತಿ ಇದೆ. ಇದು ಭಾರತದಾದ್ಯಂತ ವಿವಿಧ ಹೆಸರುಗಳಿಂದ ಕರೆಯಲ್ಪಡುತ್ತದೆ. ಇದಲ್ಲದೆ ಸಿಖ್ಖರು ತಮ್ಮದೇ ಆದ ಸಮರ ಕಲೆಯನ್ನು ಹೊಂದಿದ್ದಾರೆ, ಅದೇ ಗಟ್ಕಾ. ಮಹಾರಾಷ್ಟ್ರದಿಂದ ಹುಟ್ಟಿಕೊಂಡ ಮತ್ತು ರಾಜಮನೆತನದಲ್ಲಿ ಆಯೋಜಿಸಲ್ಪಡುತ್ತಿದ್ದ Roll Ball ಮತ್ತು ಥೂಪ್ ಕೌಡಿ ಆಟಗಳು, ಹಾಗೆಯೇ ಐದು ಸಾವಿರ ವರ್ಷಗಳ ಹಿಂದೆ ತಮಿಳುನಾಡಿನಲ್ಲಿ ಹುಟ್ಟಿಕೊಂಡ ಸಿಂಬಳಂ ಆಟ, ಇವೆಲ್ಲವನ್ನು ವಿಶ್ವಮಟ್ಟದಲ್ಲಿ ಗುರುತಿಸುವ ಪ್ರಯತ್ನಗಳನ್ನು ಸರ್ಕಾರ ಮಾಡುತ್ತಿದೆ. ಇದಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದ ಬಿಲ್ಲುಗಾರಿಕೆಯಿಂದ ಭಿನ್ನವಾದ ಸಿಕ್ಕಿಂ ಬಿಲ್ಲುಗಾರಿಕೆ ಮತ್ತು ಮಿಜೋರಾಂನ ಸ್ಥಳೀಯ ಆಟವಾದ ಇನ್ಸುಕನ್ವರ್ಗಳು ಕೂಡ ಭಾರತದ ಅತ್ಯಂತ ಪ್ರಾಚೀನ ಆಟಗಳಾಗಿವೆ. ಖೋ-ಖೋದಿಂದ ಆರಂಭವಾಗಿ ಈ ಎಲ್ಲಾ ಕ್ರೀಡೆಗಳಿಗೂ ಮಾನ್ಯತೆ ದೊರಕಿಸಿಕೊಡಲು ಭಾರತ ಸರ್ಕಾರ ಪ್ರಯತ್ನ ನಡೆಸುತ್ತಿದೆ. ಪ್ರತಿ ವೇದಿಕೆಯಲ್ಲೂ ಭಾರತ ತನ್ನ ಗುರುತನ್ನು ಜಾಗತಿಕವಾಗಿ ಎತ್ತಿ ಹಿಡಿಯುವ ಹಾದಿಯಲ್ಲಿ ಸಾಗುತ್ತಿರುವ ಈ ಸಂದರ್ಭದಲ್ಲಿ ಸರ್ಕಾರದ ಈ ಪ್ರಯತ್ನ ಅತ್ಯಂತ ಶ್ಲಾಘನೀಯ.